Hello hi friends, welcome back to my YouTube channel. ಮನೆಯಲ್ಲಿ ಎ ಸಿ ಇಲ್ಲ, ತುಂಬಾ ಬಿಸಿ ಆಗ್ತದೆ ಅನ್ನುವರು ಈ ಟಿಪ್ಪನ್ನು ಟ್ರೈ ಮಾಡಿ, ಮನೆಯೆಲ್ಲ ತುಂಬಾ ತಣ್ಣಗಿರ್ತದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ. ಫಸ್ಟ್ ಟಿಪ್, ಡೋರ್ ಮ್ಯಾಟನ್ನು ಕ್ಲೀನ್ ಮಾಡೋದು ತುಂಬಾ ಕಷ್ಟ. ಡೋರ್ ಮ್ಯಾಟಿನಲ್ಲಿ ತುಂಬಾ ಧೂಳು ಮಣ್ಣೆಲ್ಲ ಇರ್ತದೆ. ಮನೆಯಲ್ಲಿ ಕಾಲು ಒರೆಸುವ ಮ್ಯಾಟ್ಗಳು, ಡೋರ್ ಮ್ಯಾಟ್ಗಳು ತುಂಬಾ ಗಲೀಜಾಗಿರ್ತದೆ. ಅದನ್ನು ಉಜ್ಜಿ ಉಜ್ಜಿ ತಿಕ್ಕಿ ತಿಕ್ಕಿ ತೊಳಿಬೇಕಾಗ್ತದೆ, ಕೈ ನೋವು ಬಂದುಬಿಡ್ತದೆ. ಡೋರ್ ಮ್ಯಾಟನ್ನು ಉಜ್ಜುವುದು ಬೇಡ, ತಿಕ್ಕುವುದು ಬೇಡ, ಜಸ್ಟ್ ನೀರಿನಲ್ಲಿ ಅದ್ದಿ ಹಾಕಿದರೆ ಸಾಕು, ತುಂಬ ಚೆನ್ನಾಗಿ ಕ್ಲೀನ್ ಆಗ್ತದೆ. ಉಜ್ಜಿ ಉಜ್ಜಿ ತಿಕ್ಕಿ ತೊಳಿಬೇಕು, ಕೈಯೆಲ್ಲ ನೋವಾಗ್ತದೆ. ತುಂಬಾ ಸುಲಭವಾಗಿ ಡೋರ್ ಮ್ಯಾಟನ್ನು ಕ್ಲೀನ್ ಮಾಡ್ಬೋದು. ಡೋರ್ ಮ್ಯಾಟ್ ಕ್ಲೀನ್ ಮಾಡಲಿಕ್ಕೆ ಸ್ವಲ್ಪ ನೀರು ತಗೊಂಡಿದ್ದೀನಿ. ನೀರಿಗೆ ಎರಡು ಸ್ಪೂನ್ ಡಿಟರ್ಜೆಂಟ್ ಪೌಡರ್ ಹಾಕ್ತಿದ್ದೀನಿ. ನಂತರ ಒಂದು ಸ್ಪೂನ್ ಲೆಮನ್ ಸಾಲ್ಟ್, ಒಂದು ಸ್ಪೂನ್ ಅಡಿಗೆ ಸೋಡಾ, ನಂತರ ಸ್ವಲ್ಪ ಶಾಂಪು ಹಾಕ್ತಿದ್ದೇನೆ. ಯಾವ ಶಾಂಪು ಸಹ ಆಗ್ತದೆ. ಲೆಮನ್ ಸಾಲ್ಟ್ ಎಲ್ಲ ದಿನಸಿ ಅಂಗಡಿಯಲ್ಲಿ ಸಿಗ್ತದೆ. ಲೆಮನ್ ಸಾಲ್ಟ್ ಇಲ್ಲದಿದ್ದರೆ ಲಿಂಬೆಹಣ್ಣಿನ ರಸವನ್ನು ಹಾಕ್ಬೋದು. ನೀರನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಮ್ಯಾಟನ್ನು ನೀರಿನಲ್ಲಿ ನೆನೆಸಿಡ್ತಿದ್ದೀನಿ. ಎಲ್ಲ ಮ್ಯಾಟನ್ನು ನೀರಿನಲ್ಲಿ ಹಾಕಿ ಒಂದು ಗಂಟೆ ನೀರಿನಲ್ಲಿ ನೆನೆಲಿಕ್ಕೆ ಇಡಬೇಕು. ಶಾಂಪಿನ ಬದಲಿಗೆ ಕಂಫರ್ಟನ್ನು ಸಹ ಹಾಕ್ಬೋದು. ಮ್ಯಾಟಿನಲ್ಲಿ ತುಂಬ ಮಣ್ಣಿದ್ರೆ ಸ್ವಲ್ಪ ಜಾಸ್ತಿ ಅಡುಗೆ ಸೋಡಾ ಮತ್ತು ಸರ್ಪನ್ನು ಹಾಕಿ. ತುಂಬ ಮಣ್ಣಿದ್ರೆ ಬಿಸಿ ನೀರಲ್ಲಿ ಅದ್ದಿಡಿ, ಬೇಗನೆ ಮಣ್ಣೆಲ್ಲ ಬಿಡ್ತದೆ. ಲೆಮನ್ ಸಾಲ್ಟ್ ಅಡುಗೆ ಸೋಡಾ ಹಾಕಿರೋದ್ರಿಂದ ತುಂಬ ಚೆನ್ನಾಗಿ ಡೀಪ್ ಕ್ಲೀನ್ ಆಗ್ತದೆ. ಲೆಮನ್ ಸಾಲ್ಟ್ ಹಾಕಿರೋದ್ರಿಂದ ಮ್ಯಾಟ್ ತುಂಬಾ ಚೆನ್ನಾಗಿ ಕ್ಲೀನ್ ಆಗ್ತದೆ. ಮ್ಯಾಟಿನಲ್ಲಿರುವಂಥ ಮಣ್ಣೆಲ್ಲ ನೋಡಿ ನೀರಿಗೆ ಬಿಡ್ತದೆ. ಒಂದು ಗಂಟೆ ಆದ ನಂತರ ನಾನೀಗ ನಿಮಗೆ ತೋರಿಸ್ತಿದ್ದೀನಿ ನೋಡಿ. ನೋಡಿ ನೀರಿನ ಕಲರ್ ನೋಡಿ ಎಷ್ಟು ಚೇಂಜ್ ಆಗಿದೆ ನೋಡಿ. ಮ್ಯಾಟಿನಲ್ಲಿದ್ದ ಮಣ್ಣೆಲ್ಲ ನೋಡಿ ನೀರಿಗೆ ಬಿಟ್ಟಿದೆ ನೋಡಿ. ಮ್ಯಾಟನ್ನು ಈ ಥರ ಕ್ಲೀನ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ಮ್ಯಾಟ್ ಕ್ಲೀನ್ ಆಗ್ತದೆ. ಒಂದೊಂದೇ ಮ್ಯಾಟನ್ನು ನಾನಿಲ್ಲಿ ಹೊರಗೆ ತೆಗೆದಿದ್ದೇನೆ ನೋಡಿ. ಈ ಥರ ಸಿಂಪಲ್ ಟಿಪ್ಪನ್ನು ಟ್ರೈ ಮಾಡಿ ಈಸಿಯಾಗಿ ಮ್ಯಾಟನ್ನು ಕ್ಲೀನ್ ಮಾಡ್ಬೋದು. ಎಷ್ಟೇ ಗಲೀಜಾಗಿರುವಂಥ ಮ್ಯಾಟನ್ನು ಉಜ್ಜುವುದು ಬೇಡ, ತಿಕ್ಕುವುದು ಬೇಡ, ಕೈಯನ್ನು ನೋವಿಸಿಕೊಳ್ಳುವುದು ಬೇಡ, ಈಸಿಯಾಗಿ ಮ್ಯಾಟನ್ನು ಕ್ಲೀನ್ ಮಾಡ್ಬೋದು. ಮತ್ತು ಇವಾಗ ಚೆನ್ನಾಗಿರುವಂಥ ನೀರನ್ನು ತಗೊಂಡು ಅದ್ದಿದ್ದೀನಿ ನೋಡಿ. ಈ ಥರ ಚೆನ್ನಾಗಿ ಕೈಯಿಂದ ನೋಡಿ ಈ ಥರ ಮಾಡಿದರೆ ಸಾಕು, ತುಂಬ ಚೆನ್ನಾಗಿ ಕ್ಲೀನ್ ಆಗ್ತದೆ. ಬ್ರಷಿಂದಲೇ ತಿಕ್ಕಬೇಕಂತಲೇ ಇಲ್ಲ. ಮೂರು ನಾಲ್ಕು ಸಲ ನೀರಲ್ಲಿ ನೋಡಿ ಈ ರೀತಿಯಾಗಿ ಚೆನ್ನಾಗಿ ಅದ್ದಬೇಕು, ಮಣ್ಣೆಲ್ಲ ಕ್ಲೀನಾಗಿ ಹೋಗ್ತದೆ. ನೀರಿನಲ್ಲಿ ಅದ್ದದು ಕೈಯಿಂದ ಜಸ್ಟ್ ಈ ಥರ ಮಾಡಿದರೆ ಸಾಕು, ತುಂಬ ಚೆನ್ನಾಗಿ ಕ್ಲೀನ್ ಆಗ್ತದೆ. ಮೈನ್ ಡೋರಿನ ಮ್ಯಾಟ್ ಆಗಿರೋದ್ರಿಂದ ಮಣ್ಣು ಸ್ವಲ್ಪ ಜಾಸ್ತಿನೇ ಇರ್ತದೆ. ಚೆನ್ನಾಗಿರುವ ನೀರನ್ನು ತಗೊಂಡು ಮ್ಯಾಟನ್ನು ಮುಳುಗಿಸೋದು. ಮ್ಯಾಟಿನಲ್ಲಿ ಇನ್ನೂ ಸ್ವಲ್ಪ ಗಲೀಜಿದ್ರೆ ನೀರು ಗಲೀಜಿರ್ತದೆ. ಆವಾಗ ಫ್ರೆಶ್ ಆಗಿರುವ ನೀರನ್ನು ತಗೊಂಡು ಮತ್ತೆ ನೀರಿನಲ್ಲಿ ಮುಳುಗಿಸಿ ಅದ್ದಿ ಹಾಕಬೇಕು. ಎಷ್ಟೇ ಗಲೀಜಿದ್ರೂ ಈ ಥರ ಕ್ಲೀನ್ ಮಾಡೋದ್ರಿಂದ ಮ್ಯಾಟೆಲ್ಲ ತುಂಬ ಚೆನ್ನಾಗಿ ಕ್ಲೀನ್ ಆಗ್ತದೆ. ನೀವೇ ನೋಡ್ಬೋದು ನೋಡಿ ಎಷ್ಟು ಚೆನ್ನಾಗಿ ಮ್ಯಾಟೆಲ್ಲ ಕ್ಲೀನ್ ಆಗಿದೆ ನೋಡಿ. ಜಸ್ಟ್ ಈ ನೀರಿನಲ್ಲಿ ಮ್ಯಾಟನ್ನು ಅದ್ದಿ ತೆಗೆದ್ರೆ ಆಯಿತು, ತುಂಬ ಚೆನ್ನಾಗಿ ಕ್ಲೀನ್ ಆಗ್ತದೆ. ಬ್ರಷ್ ಹಾಕಿ ಉಜ್ಬೇಕಂತಲೇ ಇಲ್ಲ ನೋಡಿ, ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ನೋಡಿ.
ಉಜ್ಜಿ ತಿಕ್ಕಿ ಕೈಯನ್ನು ನೋವಿಸಿಕೊಳ್ಬೇಕಂತನಿಲ್ಲ, ತುಂಬಾ ಈಸಿಯಾಗಿ ಮ್ಯಾಟನ್ನು ಕ್ಲೀನ್ ಮಾಡ್ಬೋದು. ನೋಡಿ, ಒಣಗಿ ಆದ ನಂತರ ನಾನು ನಿಮಗೀಗ ತೋರಿಸ್ತಿದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಮ್ಯಾಟ್ ಕ್ಲೀನ್ ಆಗಿದೆ ನೋಡಿ. ತುಂಬಾ ಸುಲಭವಾಗಿ ಮ್ಯಾಟನ್ನು ಕ್ಲೀನ್ ಮಾಡ್ಬೋದು. ನೆಕ್ಸ್ಟ್ ಟಿಪ್ ನೋಡಿ, ಈ ಥರ ಮೊಬೈಲ್ ಕೇಬಲ್ ಇರ್ತದೆ ನೋಡಿ. ಇದು ಚಾರ್ಜರ್ ಹಾಕಬೇಕಾದ್ರೆ ಯಾವ ಸೈಡಿಂದ ಚಾರ್ಜರ್ ಹಾಕೋದಂತ ಗೊತ್ತೇ ಆಗೋದಿಲ್ಲ ನೋಡಿ. ಎರಡು ಸೈಡ್ ಸಹ ಸೇಮ್ ಒಂದೇ ಥರ ಇರ್ತದೆ, ಗೊತ್ತೇ ಆಗೋದಿಲ್ಲ ನೋಡಿ. ಇದು ಕೇಬಲ್ ಹಿಂದೆನಾ ಮುಂದೆನಾ ಅಂತ ಗೊತ್ತಾಗೋದಿಲ್ಲ. ಹೇಗೆ ಬೇಕು ಹಾಗೆ ಹಾಕಲಿಕ್ಕೆ ಹೋದರೆ ಮೊಬೈಲ್ ಚಾರ್ಜರ್ ಪಾಯಿಂಟ್ ಹತ್ರ ಹಾಳಾಗ್ತದೆ. ಆ ಥರ ಆಗಬಾರ್ದಾದರೆ ನೋಡಿ, ಈ ಥರ ಒಂದು ಸಿಂಪಲ್ ಟಿಪ್ಪನ್ನು ಟ್ರೈ ಮಾಡಿ. ಮೊಬೈಲ್ ಚಾರ್ಜ್ ಹಾಕುವಾಗ ನೋಡಿ, ಯಾವ ಕಡೆ ಹಾಕಿದರೆ ಕರೆಕ್ಟ್ ಅಂತ ಆ ಕಡೆ ನೋಡಿ ಈ ಥರ ಒಂದು ಸ್ಟಿಕ್ಕರನ್ನು ಅಂಟಿಸಬೇಕು. ನೋಡಿ, ಈ ಥರ ಸ್ಟಿಕ್ಕರನ್ನು ಅಂಟಿಸಿದರೆ ಈಸಿಯಾಗಿ ಗೊತ್ತಾಗ್ತದೆ ಯಾವ ಸೈಡಿಂದ ಚಾರ್ಜ್ ಹಾಕಬೇಕಂತ. ನೋಡಿ, ಅದೇ ಕಡೆಯಿಂದ ಮೊಬೈಲ್ ಚಾರ್ಜರ್ ಹಾಕ್ಬೋದು. ಇದರಿಂದ ಬೇಗನೆ ಮೊಬೈಲ್ ಪಿನ್ ಹಾಳಾಗೋದಿಲ್ಲ. ನೆಕ್ಸ್ಟ್ ಟಿಪ್, ಎ ಸಿ ಬೇಡ, ಕೂಲರ್ ಬೇಡ, ಕೇವಲ ತೆಂಗಿನ ಚಿಪ್ಪಿದ್ದರೆ ಸಾಕು, ಮನೆ ತಂಪಾಗಿರ್ತದೆ. ಮನೆಯಲ್ಲಿ ಎ ಸಿ ಇಲ್ಲ, ತುಂಬಾ ಬಿಸಿ ಆಗ್ತದೆ ಅನ್ನುವರು ಈ ಟ್ರಿಕ್ಕನ್ನು ಟ್ರೈ ಮಾಡಿ ನೋಡಿ, ತುಂಬಾ ತಣ್ಣಗೆ ಇರ್ತದೆ ಮನೆ. ಎರಡು ತೆಂಗಿನಕಾಯಿ ಚಿಪ್ಪನ್ನು ತಗೊಂಡಿದ್ದೀನಿ. ಒಂದು ಗ್ಲಾಸಿನ ಮೇಲೆ ತೆಂಗಿನ ಚಿಪ್ಪನ್ನು ಇಟ್ಟು ನೀರನ್ನು ತುಂಬಿಸಿ, ಎರಡು ತೆಂಗಿನ ಚಿಪ್ಪಿಗೆ ನೀರನ್ನು ತುಂಬಿಸಿ, ನೀರು ತುಂಬಿಸಿದ ತೆಂಗಿನ ಚಿಪ್ಪನ್ನು ಒಂದು ಗಂಟೆ ಫ್ರೀಝರ್ನಲ್ಲಿ ಇಡಬೇಕು. ಒಂದು ಗಂಟೆ ಇಟ್ಟರೆ ಸಾಕಾಗ್ತದೆ, ಬೇಗನೆ ಐಸ್ ಆಗ್ತದೆ. ನೋಡಿ, ಇವಾಗ ಇದು ರೆಡಿಯಾಗಿದೆ, ನೋಡ್ಬೋದು. ನೋಡಿ, ಇದು ಗಟ್ಟಿಯಾಗಿದೆ ನೋಡಿ. ಈ ಥರ ಒಂದು ಟ್ರೇಯಲ್ಲಿ ಫಸ್ಟಿಗೆ ಸ್ವಲ್ಪ ನಾನಿಲ್ಲಿ ಐಸ್ ಕ್ಯೂಬ್ ಇಟ್ಟಿದ್ದೀನಿ, ಅದರ ಮೇಲೆ ತೆಂಗಿನ ಚಿಪ್ಪನ್ನು ಇಡ್ತಿದ್ದೇನೆ. ಬಿಸಿಗೆ ರೂಮೆಲ್ಲ ಬಿಸಿ ಬಿಸಿ ಆಗ್ತದೆ ನೋಡಿ. ರೂಮಿನಲ್ಲಿ ಬಿಸಿ ಅನ್ನಿಸ್ತಾ ಇರ್ತದಲ್ಲ, ಇದನ್ನು ಫ್ಯಾನಿನ ಹತ್ತಿರ ಇಡೋದ್ರಿಂದ ರೂಮೆಲ್ಲ ತಣ್ಣಗೆ ಗಾಳಿ ಬರ್ತಾ ಇರ್ತದೆ. ಫ್ಯಾನ್ ಗಾಳಿ ಇದಕ್ಕೆ ತಾಗುವ ಥರ ಇಡಬೇಕು. ಮನೆ ತಂಪಾಗಿ ಎ ಸಿ ಥರ ಇರಬೇಕಂದ್ರೆ ನೋಡಿ, ಇದನ್ನು ಫ್ಯಾನಿನ ಕೆಳಗೆ ಇಟ್ಟು ಬಿಡಿ. ಇದನ್ನು ರೂಮಿನಲ್ಲಿ ಇಡ್ಬೋದು, ಹಾಲಿನಲ್ಲಿ ಇಡ್ಬೋದು, ತುಂಬಾ ತಂಪಾಗಿರ್ತದೆ. ಟೇಬಲ್ ಫ್ಯಾನ್ ಇದ್ದರೆ ಇನ್ನೂ ಸಹ ತುಂಬಾ ಒಳ್ಳೆಯದು. ಟೇಬಲ್ ಫ್ಯಾನ್ ಎದುರಿನಲ್ಲಿ ಈ ಪಾತ್ರೆಯನ್ನು ಇಟ್ಟು ಬಿಡಿ, ಸುತ್ತಲೂ ತಂಪಾಗಿರ್ತದೆ. ಟೇಬಲ್ ಫ್ಯಾನಿನ ಎದುರುಗಡೆ ಟೇಬಲ್ ಹಾಕಿ ಇದನ್ನು ಇಡೋದ್ರಿಂದ ಸುತ್ತಲೂ ಸಹ ಇನ್ನೂ ಸಹ ತಂಪಾಗಿರ್ತದೆ. ರಾತ್ರಿ ಮಲಗುವಾಗ ರೂಮೆಲ್ಲ ತುಂಬಾ ಬಿಸಿಯಾಗಿರ್ತದೆ ನೋಡಿ. ಇದನ್ನು ಮಾಡಿ ರೂಮಿನ ಕಾರ್ನರಲ್ಲಿ ಇಟ್ಟು ನೋಡಿ, ತುಂಬಾ ರೂಮೆಲ್ಲ ತಂಪಾಗಿರ್ತದೆ ನೋಡಿ. ಇದನ್ನು ಫ್ಯಾನ್ ಗಾಳಿ ತಾಗುವ ಹಾಗೆ ಇಡಬೇಕು. ರೂಮೆಲ್ಲ ತಣ್ಣಗೆ ಗಾಳಿ ಬರ್ತಾ ಇರ್ತದೆ. ಹಾಲಿನಲ್ಲಿ, ರೂಮಿನಲ್ಲಿ ಮಲಗುವ ಹತ್ತಿರ ಇಟ್ಟರೆ ತುಂಬಾ ತಣ್ಣಗಿರ್ತದೆ. ನೆಕ್ಸ್ಟ್ ಟಿಪ್, ಬಕೆಟಿನಲ್ಲಿ ಸ್ವಲ್ಪ ನೀರು ತಗೊಂಡು ನೀರಿಗೆ ಸ್ವಲ್ಪ ಕಂಫರ್ಟ್ ಹಾಕಿ, ಕಂಫರ್ಟ್ ಇಲ್ಲದಿದ್ದರೆ ಶಾಂಪೂವನ್ನು ಹಾಕ್ಬೋದು. ಶೀಟನ್ನು ಬಕೆಟಿನಲ್ಲಿ ಹಾಕಿ ಚೆನ್ನಾಗಿ ಮುಳುಗಿಸಿ ಹಿಂಡಿ ಬಕೆಟ್ ಮೇಲೆ ಇಟ್ಟು ಬಿಡಿ. ಬೆಡ್ಶೀಟ್ನಲ್ಲಿರುವಂಥ ನೀರೆಲ್ಲ ಇಳಿಬೇಕು, ತೇವ ಇರಬೇಕು ಬೆಡ್ಶೀಟ್. ಬಿಸಿಲಿಗೆ ರೂಮ್ ಹಾಲೆಲ್ಲ ತುಂಬಾ ಬಿಸಿಯಾಗಿರ್ತದೆ. ರೂಮ್ ಹಾಲೆಲ್ಲ ತಣ್ಣಗೆ ಇರಬೇಕಂದ್ರೆ ನೋಡಿ ವಿಂಡೋವನ್ನು ಓಪನ್ ಮಾಡಿ ಕರ್ಟನ್ ತೆಗೆದು ರಾಡ್ ಮೇಲೆ ತೇವ ಇರುವ ಬೆಡ್ಶೀಟನ್ನು ಹಾಕಿ ಬಿಡಬೇಕು. ಬೆಡ್ಶೀಟ್ ಅಥವಾ ಟವಲನ್ನು ನೋಡಿ ಈ ಥರ ಹಾಕೋದ್ರಿಂದ ಆಚೆಯಿಂದ ಬಿಸಿ ಗಾಳಿ ಬರೋದು ಒಳಗಡೆ ತಣ್ಣಗೆ ಇರ್ತದೆ. ತೇವ ಇರುವ ಬಟ್ಟೆಯನ್ನು ಈ ಥರ ವಿಂಡೋ ಮೇಲೆ ಹಾಕೋದ್ರಿಂದ ರೂಮೆಲ್ಲ ತಣ್ಣಗೆ ಇರ್ತದೆ. ರೂಮಿನಲ್ಲಿ ಹಾಲಿನಲ್ಲಿ ನೋಡಿ ಬಿಸಿ ಗಾಳಿ ಬರ್ತಾ ಇರ್ತದೆ ನೋಡಿ, ಈ ಥರ ಹಾಕೋದ್ರಿಂದ ತುಂಬಾ ತಣ್ಣಗೆ ಅನಿಸ್ತದೆ. ನೆಕ್ಸ್ಟ್ ಟಿಪ್, ಮೆಣಸಿನ್ಕಾಯಿಯನ್ನು ತಂದು ಸ್ಟೋರ್ ಮಾಡಿ ಇಡಬೇಕಾದ್ರೆ ಅದರ ತೊಟ್ಟನ್ನು ತೆಗೆದು ನಾವು ಫ್ರಿಜ್ಜಿನಲ್ಲಿ ಸ್ಟೋರ್ ಮಾಡಿ ಇಡ್ತೀವಿ. ತೊಟ್ಟನ್ನು ಏನು ಮಾಡ್ತೀವಿ ನಾವು ವೇಸ್ಟ್ ಅಂತ ಬಿಸಾಡ್ತೀವಿ. ಈ ತೊಟ್ಟನ್ನು ವೇಸ್ಟ್ ಅಂತ ಬಿಸಾಡಬೇಡಿ. ಒಂದು ಬೌಲಿನಲ್ಲಿ ಮೆಣಸಿನ್ಕಾಯಿ ತೊಟ್ಟನ್ನು ಹಾಕಿ ಬೌಲಿಗೆ ನೀರನ್ನು ಹಾಕಿ ಇದನ್ನು ಓವರ್ ನೈಟ್ ನೆನೆಲಿಕ್ಕೆ ಇಡಬೇಕು. ನೆಕ್ಸ್ಟ್ ಡೇ ಇದನ್ನು ನೋಡಿ ಸ್ಪ್ರೇ ಬಾಟಲಿಗೆ ಹಾಕಿ ಗಿಡಗಳಿಗೆ ಸ್ಪ್ರೇ ಮಾಡಬೇಕು. ಮೆಣಸಿನ್ಕಾಯಿ ತೊಟ್ಟನ್ನು ಬಿಸಾಡಬೇಡಿ, ಗಿಡಗಳ ಬುಡಕ್ಕೆ ಹಾಕಿ. ತರಕಾರಿ ಗಿಡ ಅಥವಾ ಹೂವಿನ ಗಿಡಕ್ಕೆ ನೋಡಿ ಈ ಥರ ಸ್ಪ್ರೇ ಮಾಡಬೇಕು ನೀರನ್ನು. ವಾರಕ್ಕೆ ಒಂದು ಸಲ ನೋಡಿ ಈ ಥರ ನಾವು ನೀರನ್ನು ಗಿಡಕ್ಕೆ ಸ್ಪ್ರೇ ಮಾಡೋದ್ರಿಂದ ಗಿಡಗಳು ತುಂಬ ಚೆನ್ನಾಗಿ ಬೆಳೆಯುತ್ತದೆ. ಹೂವಿನ ಗಿಡ, ತರಕಾರಿ ಗಿಡಕ್ಕೆ ಸ್ಪ್ರೇ ಮಾಡ್ಬೋದು. ವಾರಕ್ಕೆ ಒಂದು ಸಲ ನೋಡಿ ಈ ಥರ ಸ್ಪ್ರೇ ಮಾಡಬೇಕು. ನೆಕ್ಸ್ಟ್ ಟಿಪ್, ಒಂದು ಬೌಲ್ ತಗೊಂಡಿದ್ದೀನಿ. ಬೌಲಿಗೆ ಒಂದು ಸ್ಪೂನ್ ಬೇಕಿಂಗ್ ಸೋಡಾ, ಎರಡು ಸ್ಪೂನ್ ಸರ್ಫ್ ಎಕ್ಸೆಲ್ ಹಾಕಿದ್ದೇನೆ. ಯಾವುದು ಸಹ ಆಗ್ತದೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ ಇದನ್ನು ನಾವು ಟಾಯ್ಲೆಟ್ ಕ್ಲೀನ್ ಮಾಡಲಿಕ್ಕೆ ಯೂಸ್ ಮಾಡೋದ್ರಿಂದ ಟಾಯ್ಲೆಟ್ ತುಂಬ ಚೆನ್ನಾಗಿ ಕ್ಲೀನ್ ಆಗ್ತದೆ. ಫಸ್ಟಿಗೆ ನಾನಿಲ್ಲಿ ಟಾಯ್ಲೆಟಿಗೆ ಲೈಸಾಯಿಲ್ ಹಾಕಿದ್ದೀನಿ. ನಂತರ ಈಗ ರೆಡಿ ಮಾಡಿಟ್ಟಿರುವಂತಹ ಪೌಡರನ್ನು ನೋಡಿ ಈ ಥರ ಟಾಯ್ಲೆಟಿಗೆ ಹಾಕಬೇಕು. ಎಷ್ಟೇ ಗಲೀಜಿದ್ರೂ ಸಹ ತುಂಬ ಚೆನ್ನಾಗಿ ಕ್ಲೀನ್ ಆಗ್ತದೆ. ಐದು ನಿಮಿಷ ಹಾಗೇನೇ ಬಿಡಬೇಕು. ಐದು ನಿಮಿಷ ಆದ ನಂತರ ಬ್ರಷಿಂದ ಕ್ಲೀನಾಗಿ ಉಜ್ಜಬೇಕು. ತುಂಬ ಚೆನ್ನಾಗಿ ಕ್ಲೀನ್ ಆಗ್ತದೆ. ಎಷ್ಟೇ ಕೊಳಕಾಗಿದ್ದರೂ ಸಹ ತುಂಬ ಚೆನ್ನಾಗಿ ಕ್ಲೀನ್ ಆಗ್ತದೆ. ಅಡುಗೆ ಸೋಡಾ ಹಾಕಿರೋದ್ರಿಂದ ತುಂಬ ಚೆನ್ನಾಗಿ ಡೀಪಾಗಿ ಕ್ಲೀನ್ ಆಗ್ತದೆ. ಸುತ್ತಲೂ ಚೆನ್ನಾಗಿ ಉಜ್ಜಬೇಕು. ನೋಡಿ ಇವಾಗ ಫುಲ್ಲು ಕ್ಲೀನಾಗಿ ಉಜ್ಜಿ ಆದ ನಂತರ ನೀರಾಕಿ ವಾಶ್ ಮಾಡಿ ತೋರಿಸ್ತಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ನೋಡಿ. ಎಷ್ಟು ಗಲೀಜಾಗಿತ್ತು, ಈಗ ನೋಡಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ನೋಡಿ. ಟೈಲ್ಸನ್ನು ಸಹ ಇದೇ ಪೌಡ್ರ್ ಹಾಕಿ ಕ್ಲೀನ್ ಮಾಡಿ ವಾಶ್ ಮಾಡಿದ್ದೀನಿ. ನೋಡಿ ತುಂಬ ಚೆನ್ನಾಗಿ ಕ್ಲೀನ್ ಆಗಿದೆ. ನೆಕ್ಸ್ಟ್ ನಾನು ಮೀಶೋದಿಂದ ಒಂದು ಪ್ರಾಡಕ್ಟ್ ಆರ್ಡ್ರ್ ಮಾಡಿದ್ದೇನೆ, ಹಾಗೆ ಈಗ ಬಂದಿದೆ ನೋಡಿ. ನಾನಿಲ್ಲಿ ಮೀಶೋದಲ್ಲಿ ಒಂದು ಆರ್ಡ್ರ್ ಮಾಡಿದ್ದೆ, ಹಾಗೆ ಈಗ ಬಂದಿದೆ. ಅನ್ಬಾಕ್ಸ್ ಮಾಡ್ತಾ ಇದ್ದೇನೆ ನೋಡಿ. ಈ ಥರ ಇದೆ ನೋಡಿ. ಐಸ್ ಕ್ರೀಮ್ ಮೋಲ್ಡ್ ಆರ್ಡ್ರ್ ಮಾಡಿದ್ದು. ಈಗ ಮೀಶೋದಲ್ಲಿ ಆಫರ್ ಇದೆ, ಕೋಂಬೋ ಆಫರ್ ಇತ್ತು ಇದಕ್ಕೆ ಎರಡಕ್ಕೆ ನೂರ ಮೂವತ್ತೈದು.
ನೋಡಿ, ಈ ಥರ ಇದೆ. ಇದನ್ನು ನಾವು ಸೆಟ್ ಮಾಡಬೇಕು. ಕ್ವಾಲಿಟಿ ತುಂಬ ಒಳ್ಳೆಯದುಂಟು ಥರ ಇದೆ ನೋಡಿ. ಇವಾಗಂತೂ ತುಂಬಾ ಯೂಸ್ ಆಗ್ತದೆ. ನಾವು ಹೆಚ್ಚಾಗಿ ಐಸ್ ಕ್ರೀಮ್ ಎಲ್ಲ ಮಾಡ್ತಾ ಇರ್ತೀವಿ ನೋಡಿ, ಈ ಥರ ತುಂಬಾ ಯೂಸ್ ಆಗ್ತದೆ. ಲಿಂಕ್ ಸಹ ನಾನು ಕೊಟ್ಟಿರ್ತೀನಿ, ನಿಮಗೆ ಬೇಕಿದ್ದರೆ ನೀವು ಪರ್ಚೇಸ್ ಮಾಡ್ಬೋದು. ನೋಡಿ, ತುಂಬಾ ಚೆಂದ ಇದೆ, ಕ್ವಾಲಿಟಿ ತುಂಬಾ ಒಳ್ಳೆಯದಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ಹೊಸಬರು ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.